ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಮೊದಲನೇ ಸಲ ಚಾನೆಲ್ನ ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋ ಮುಖಾಂತರ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, welcome back to my channel. So friends, ಇಂದಿನ ಒಂದು ವಿಡಿಯೋನಲ್ಲಿ ನಿಮ್ಮ ಒಂದು ಪ್ರೀತಿಯ ಒಂದು ಜೀವನದಲ್ಲಿ ಅಥವಾ ನಿಮ್ಮ ಒಂದು ಪ್ರೇಮಿ ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ಯಾರಿದ್ದಾರೆ, ಅವರು ನಿಜವಾಗಿಯೂ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರಾ ಅಥವಾ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದಾರಾ, ಅಥವಾ ಅವರ ಒಂದು ಲೈಫ್ ಒಂದು ಎನರ್ಜೀಸ್ ಯಾವ ಥರ ಇದೆ ನಿಮ್ಮ ಬಗ್ಗೆ, ಈ ಒಂದು ವಿಚಾರವಾಗಿ ನಾನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಖಂಡಿತ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ thank you ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋವನ್ನು ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ಆ್ಯಂಡ್ ನಿಮ್ಮ ಪ್ರೋತ್ಸಾಹ ಪ್ರೀತಿ ಇದೇ ರೀತಿ ಇರಲಿ, ಚಾನಲ್ನ ಇನ್ನಷ್ಟು ಬೆಳೆಸಿ. Thank you. So ಈ ಡೆಕ್ಕನ್ನು ನೋಡಿ, ಓಕೆ. ಆ್ಯಂಡ್ ನಿಮ್ಮ ಒಂದು ಪರ್ಸನ್ ಯಾರಿದ್ದಾರೆ ಅವ್ರ ಹೆಸರು, ಡೇಟ್ ಆಫ್ ಬರ್ತ್ 3 ಬಾರಿ ಹೇಳ್ಕೊಳ್ಳಿ. ಓಕೆ, ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ, ಯಾವ ಮೆಸೇಜಸ್ ನಿಮಗೆ ತಲುಪಬೇಕು ಅಂತ ಇದೆಯೋ ಅದು ಖಂಡಿತವಾಗ್ಲೂ ತಲುಪುತ್ತೆ. Okay, so let's see energies ಯಾವ ಥರ ಇದೆ. ಅವರು ನಿಜವಾಗಿಯೂ ನಿಮ್ಮನ್ನು ಪ್ರೀತಿ ಮಾಡ್ತಾರಾ ಅಥವಾ ಎನರ್ಜೀಸ್ ನಿಮ್ಮ ಪರ್ಸನ್ದು ಪ್ರೀತಿಯ ವಿಚಾರವಾಗಿ ಏನೆಲ್ಲ ಇದೆ. Okay, so Ten of Pentacle, devil energy ಬರ್ತಾ ಇದೆ. ಸೊ don't worry, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. Just okay, too many cards. Just ನೀವು ಮೈಂಡಲ್ಲಿ ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ, ತುಂಬ ಥಿಂಕ್ ಮಾಡಿ. Okay, we got this card here. Okay, Seven of Wands energies ಬರ್ತಾ ಇದೆ. ಓಕೆ, ಯಾವ ಥರ ಇದೆ energies? Okay, and bottom of the deck ನೋಡೋದಾದರೆ ಎರಡು ಕಾರ್ಡ್ ಬಂದಿದೆ, Wands and Eight of Swords. Okay guys, so ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮೋಸ್ಟ್ ಆಫ್ ದೆಮ್ ಈ ವಿಡಿಯೋವನ್ನು ಯಾರು ನೋಡ್ತಾ ಇದ್ದೀರಾ, ಮದುವೆಗೋಸ್ಕರ, ಹ್ಯಾಪಿ ರಿಲೇಷನ್ಶಿಪ್ಗೋಸ್ಕರ ಮ್ಯಾನಿಫೆಸ್ಟೇಷನ್ಸನ್ನು ಮಾಡ್ತಾ ಇದ್ದೀರಾ. ಆದಷ್ಟು ಬೇಗ ಒಂದು ಪಾಸಿಟಿವ್ ಚೇಂಜಸ್ ಬರಲಿ, ಒಳಿತಾಗಲಿ ನಮ್ಮ ಜೀವನದಲ್ಲಿ ಅನ್ನೋ ಒಂದು ಉದ್ದೇಶದಿಂದ ನೀವು ಇದ್ದೀರಾ ಅಂತಲೇ ಹೇಳ್ಬೋದು. ಅಂದರೆ ಆ ಸಡನ್ ಆ ಚೇಂಜ್ ಬರಲಿ, ಆ ಟೈಮ್ ಬರಲಿ ಅಂತ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ. ಓಕೆ, ಇವ್ರು ಯಾವಾಗ ಮತ್ತೆ ಟೆಕ್ಸ್ಟ್ ಮಾಡ್ಬೋದು, ಯಾವಾಗ ನಾವು ಒಂದಾಗ್ತೀವಾ ಅಥವಾ ಮೀಟ್ ಆಗ್ತೀವಾ. ಸೊ ಈ ಥರ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಗೈಸ್, ಮೊದಲನೇದಾಗಿ ಡೆವಿಲ್ ಎನರ್ಜಿ ಬಂದಿರೋದ್ರಿಂದ ಇಲ್ಲಿ black magic, third party, okay, ತುಂಬಾ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಪರ್ಸನ್ ನಿಮಗೆ ಹೇಳಬೇಕು ಅಂದರೆ ಬೇಕು ಅಂತ ಚೀಟಿಂಗ್ ಮಾಡ್ತಾ ಇಲ್ಲ.
ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ. Because ಇವ್ರಿಗೇನಪ್ಪ ಅಂದರೆ ನಿಮ್ಮ ಜೊತೆ ಒಳ್ಳೆ ಜೀವನ ಕಟ್ಕೋಬೇಕು, ಒಳ್ಳೆ ಫ್ಯಾಮಿಲಿನ ಕಟ್ಕೋಬೇಕು ಅನ್ನೋ ತುಂಬ ಒಂದು ಆಸೆ ಆಕಾಂಕ್ಷೆಗಳಂತಕ್ಕಂಥದ್ದು ಜಾಸ್ತಿ ಇದೆ. ಆ್ಯಂಡ್ ಆ ಒಂದು ಟೈಮ್ಗೋಸ್ಕರ ಸಹ ನಿಮ್ಮ ಪರ್ಸನ್ ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಿದ್ದಾರೆ. ಸಿ, ಇವ್ರಿಗೆ ಬಹುಶಃ ಜಾಬ್ ಆಗಿರಲಿಲ್ಲ, ಜಾಬ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಆ್ಯಂಡ್ ಫುಲ್ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ಮಾಡ್ಕೋತಾ ಇದ್ರು ಲೈಫಲ್ಲಿ. ಸೊ ಆ ಥರ ಎನರ್ಜೀಸ್ ಇದೆ. ಬಟ್ ಈ ಒಂದು ಸಮಯ ಅಥವಾ ಈ ಒಂದು ಸಿಚುವೇಶನಲ್ಲಿ ನಿಮ್ಮ ಪರ್ಸನ್ ಇರುವಾಗ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಅಥವಾ ಯಾರೋ ಒಬ್ಬರು ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂತಕ್ಕಂಥದ್ದನ್ನ ಮಾಡಿಸಿದ್ದಾರೆ. ತುಂಬಾ ನೆಗೆಟಿವ್ ವಿಚಾರವನ್ನು, ವಿಷಕಾರಿ ವಿಚಾರವನ್ನು ನಿಮ್ಮ ಪರ್ಸನ್ ಮೈಂಡಲ್ಲಿ ತುಂಬ್ತಾ ಇದ್ದಾರೆ. ಓಕೆ, ಆ್ಯಂಡ್ ಇದು ಬಂದು ಅವರ ಫ್ಯಾಮಿಲಿ ಕಡೆಯಿಂದನೂ ಆಗಿರಲಿಕ್ಕೆ ಸಾಧ್ಯತೆ ಇರುತ್ತೆ. ಫ್ಯಾಮಿಲಿ ಕಡೆಯಿಂದ ಏನೋ ಇವ್ರಿಗೆ ಇವರ ಒಂದು ಏಳ್ಗೆಯನ್ನು ಸಹಿಸದೇ ಇದ್ದವರು, ಓಕೆ, ಇವ್ರಿಗೆ ಒಳ್ಳೇದಾದರೆ ಸಹಿಸದೇ ಇದ್ದತಕ್ಕಂಥ ಒಂದು ವ್ಯಕ್ತಿ ಯಾರಿದ್ದಾರೆ, ಆ ವ್ಯಕ್ತಿ ಇವ್ರ ಮೇಲೆ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮ ವಿರುದ್ಧ ಇವರನ್ನ ಎತ್ಕಟ್ಲಿಕ್ಕೆ ನೋಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ನಿಮ್ಮ ಪರ್ಸನ್ ನಿಮ್ಮ ಬಳಿ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ. ಅವ್ರಿಗೆ ಆಸೆ ಇದೆ, ಆಕಾಂಕ್ಷೆಗಳಿದೆ, ಸ್ಟೆಬಿಲಿಟಿ ಇದೆ, ಆದ್ರೂ ಅವರು ನಿಮ್ಮ ಕಡೆ ತಿರುಗಿ ನೋಡ್ತಾ ಇಲ್ಲ. ಆ್ಯಂಡ್ ನೀವೇನಾದರೂ ಮಾತಾಡ್ಸೋದಕ್ಕೆ ಹೋದರೆ ಅಥವಾ ವಿಚಾರವನ್ನು ಕ್ಲಾರಿಫಿಕೇಶನ್ ತೊಗೊಳಕ್ಕೆ ಹೋದರೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಂತಕ್ಕಂಥದ್ದು ನಡೆಯುತ್ತೆ ಈ ಒಂದು ವಿಚಾರದಲ್ಲಿ. ಆ್ಯಂಡ್ ತುಂಬಾ ನೀವು ಹೇಳಬೇಕು ಅಂದರೆ ಇಗ್ನೋರ್ ಮಾಡ್ತಕ್ಕಂಥದ್ದು ಅಥವಾ ರಿಪ್ಲೈ ಮಾಡಲ್ಲ, ತುಂಬಾ ನಿಮಗೆ ಒಂಥರ ತುಂಬ ರೂಡಾಗಿ ಮಾತಾಡ್ತಕ್ಕಂಥ, ತುಂಬ ಹಾರ್ಶಾಗಿ ಮಾತಾಡ್ತಕ್ಕಂಥ, ಕಠಿಣ ಒಂದು ಕಠೋರವಾದ ಒಂದು ವರ್ಡ್ಸ್ನ ಯೂಸ್ ಮಾಡ್ತಕ್ಕಂಥ ಸಿಚುವೇಶನ್ಸ್ನ ನಾವಿಲ್ಲಿ ತುಂಬಾ ನೋಡ್ತಾ ಇದ್ದೀವಿ. ಓಕೆ, ಸೊ ಹಾಗಾಗಿ ಈ ಒಂದು ವಿಚಾರ ಏನಿದೆ, ನಿಮಗೆ ಮದುವೆ ಅಥವಾ ಈ ಒಂದು ಪಾಸಿಟಿವ್ ಚೇಂಜ್ ಏನು ಬೇಕಾಗಿದೆ, ಇದು ನಿಮಗೆ ಡಿಲೇ ಆಗ್ತಿದೆ. ಆ್ಯಂಡ್ ನೀವು ಸಹ ವೆಯ್ಟ್ ಮಾಡಿದ್ದೀರಾ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ತುಂಬ ವರ್ಷದಿಂದಾನೇ ವೆಯ್ಟ್ ಮಾಡಿದ್ದೀರಾ. ಓಕೆ, ಯಾವಾಗಪ್ಪ ನಮಗೆ ಈ ಒಂದು ಸಿಚುವೇಶನ್ ಬರುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ಓಕೆ, ಇಲ್ಲಿ ಮ್ಯಾರಿಡ್ ಕಪಲ್ಸ್ ಸಹ ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋಸ್, ನೀವು ಇಷ್ಟಪಡುವಂಥ ವ್ಯಕ್ತಿ ಜೊತೆ. ಓಕೆ, ಸೊ ಹಾಗಾಗಿ ನೀವು ಎಷ್ಟೇ ವೆಯ್ಟ್ ಮಾಡಿದ್ರು ಆ ಗ್ರೋತ್ ಅಂತಕ್ಕಂಥದ್ದು, ಏನು ಚೇಂಜಸ್ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಇಲ್ಲಿ ಕಾಣಿಸ್ಕೋತಾ ಇಲ್ಲ. ಯಾಕಂದರೆ ಇವರು ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಕೂತು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಎನರ್ಜಿನ ನೀವು ಮೊದಲು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವಾಗ ಗೈಡೆನ್ಸ್ ಕೊಡ್ತಾರೆ, ಇದು ಸರಿ ಹೋಗುತ್ತಾ ಏಂಜಲ್ಸ್, ದಯವಿಟ್ಟು ತಿಳಿಸ್ಕೊಡಿ. ಎಸ್, ಇದು ಸರಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ಅಂದರೆ ಒಂದು ರೀತಿ ನಿಮಗೆ ಒಂದು ದಾರಿ, ನೀವು ಯಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ, ಆ ಒಂದು ದಾರಿ ಅಂತಕ್ಕಂಥದ್ದು ನಿಮಗೆ ಓಪನ್ ಆಗುತ್ತೆ ಅತಿ ಶೀಘ್ರವಾಗಿ. ಒಂದು 3 ತಿಂಗಳ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ 3 ತಿಂಗಳಲ್ಲಿ ನಿಮಗೆ ಒಂದು ದಾರಿ ಅಂತಕ್ಕಂಥದ್ದು ಕಾಣಿಸುತ್ತೆ ಈ ಒಂದು ವಿಚಾರವಾಗಿ. ಓಕೆ, Choose a new direction ಅಂತ ಹೇಳ್ತಾ ಇದ್ದಾರೆ. And ask help from others. ಇದು ತುಂಬ ಮುಖ್ಯವಾದ ಪಾಯಿಂಟ್. ನಾನು ಹೇಳಿದೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ನಡೆದಿದೆ. ಸೊ ನಿಮಗೆ ಗೊತ್ತಿರ್ತಕ್ಕಂಥ ಯಾರಾದರೂ ಒಂದು ರಿಮೂವಲ್, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವಲ್ ಮಾಡಿಸೋದನ್ನು, ಆ ಒಂದು ಪ್ರೊಸೀಜರ್ನ ಖಂಡಿತ ಇಲ್ಲಿ ಫಾಲೋ ಮಾಡಿ ಅಂತ ಹೇಳ್ತೀನಿ. ಬೇರೆಯವರಿಂದ ಸಹಾಯ ಅಂತಕ್ಕಂಥದ್ದನ್ನ ಪಡ್ಕೊಳ್ಳೇಬೇಕು ನೀವು ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ಪೀಸ್ಫುಲ್ ರೆಸಲ್ಯೂಷನ್ ಹೇಳೋದ್ರಿಂದ ಒಂದು ರೀತಿ ಒಳ್ಳೆ ರೀತಿಯಲ್ಲೇ ಇದು ಸಾಲ್ವ್ ಆಗುತ್ತೆ ನಿಮಗೆ ಲೈಫಲ್ಲಿ, ಏನು ಭಯ ಪಡುವಂಥ ಅಗತ್ಯ ಇಲ್ಲ. ಓಕೆ, ಆ್ಯಂಡ್ ನಮ್ಮ ರೊಮ್ಯಾನ್ಸ್ ಏಂಜಲ್ಸ್ ಏನು ಹೇಳ್ತಾರೆ ನಿಮ್ಮ ಸಂಬಂಧಕ್ಕೆ? ಓಕೆ, ಏನು ಮೆಸೇಜಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. ಓಕೆ, ರೀಟ್ರೀಟ್ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಹನಿಮೂನ್ ಅಂದರೆ ಮತ್ತೆ ಒಂದಾಗ್ತೀರಾ, ಏನು ಚಿಂತೆ ಮಾಡುವ ಅಗತ್ಯ ಇಲ್ಲ. ಆ್ಯಂಡ್ ನಾನು ಹೇಳ್ದಂಗೆ ಯಾರೋ ಇವರ ಫ್ಯಾಮಿಲಿನಲ್ಲೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ವಾ, ಅವರ ಮುಖವಾಡ ಕಳಚಿ ಬೀಳುವಂಥ ಸಂದರ್ಭ ತುಂಬ ಶೀಘ್ರದಲ್ಲಿ ಆಗುತ್ತೆ. ಅಂದರೆ ಇವ್ರು ಯಾರನ್ನ ತುಂಬ ನಂಬಿದ್ರು ಅವ್ರ ಮುಖವಾಡ ಅಂತಕ್ಕಂಥದ್ದು ಕಳಚಿ ಬೀಳ್ತಾ ಇದೆ, ಅವರ ನಿಜವಾದ ಬಣ್ಣ ಬಯಲಾಗ್ತಾ ಇದೆ ತುಂಬ ಶೀಘ್ರವಾಗಿ. ಸೊ ಆ ಥರ ನಿಮ್ಮ ಪ್ರಾಬ್ಲಮ್ ಅಂತಕ್ಕಂಥದ್ದು ಇಲ್ಲಿ ಸಾಲ್ವ್ ಆಗ್ತಾ ಇದೆ. ಥರ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಅಂತಕ್ಕಂಥದ್ದಿದೆ. ಸೊ ನಿಮ್ಮ ಸಮಯಕ್ಕೆ ತಕ್ಕನಂಗೆ ನಿಮ್ಗೆ ಯಾವಾಗ ಏನು ರಿಸಲ್ಟ್ ಕೊಡಬೇಕು ಅಂತ ಏಂಜಲ್ಸ್ ಗೊತ್ತಿದೆ. ಸೊ ಆದಷ್ಟು ಏಂಜಲ್ಸ್ಗೆ ಪ್ರಾರ್ಥನೆಯನ್ನ ಮಾಡಿ ಆ್ಯಂಡ್ ಬೇಗ ಈ ಒಂದು ಸಮಸ್ಯೆ ಅಂತಕ್ಕಂಥದ್ದು ನಿವಾರಣೆ ಆಗಲಿ ಅಂತ ನೀವು ಪ್ರಾರ್ಥನೆಯನ್ನ ಮಾಡ್ಕೋಬೋದು. ಓಕೆ, ಒಳ್ಳೇದಾಗ್ಲಿ ಎಲ್ಲರಿಗೂ. Thank you guys. So ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಆ್ಯಂಡ್ ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಖಂಡಿತ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಅಥವಾ ವಾಟ್ಸಪ್ ಮಾಡಬಹುದು. So guys, thank you for watching this video. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಹೀಗೆ ಇಲ್ಲಿ ಚಾನೆಲ್ನ ಇನ್ನಷ್ಟು ಬೆಳೆಸಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹರೇ ಕೃಷ್ಣ.